ಮಹಾಲಿಂಗಪುರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಅಕ್ರಮ ಮಟಕಾ ದಂಧೆ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದಲ್ಲಿ ನಡೆದಿರುವಂತಹ ಘಟನೆ ಇದು. ಹೇಳೋರಿಲ್ಲ, ಕೇಳೋರಿಲ್ಲ, ರಾಜಾರೋಷವಾಗಿ ನಡೆಸ್ತಿದ್ದಾರೆ ಅಕ್ರಮ ಮಟಕಾ ದಂಧೆ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರದಲ್ಲಿ ನಡೆದಿರುವಂತಹ ಘಟನೆ, ಅಧಿಕಾರಿಗಳ ಭಯ ಇಲ್ಲದೆ ಆರಾಮಾಗಿ ರಾಜಾರೋಷವಾಗಿ ಮಟಕಾ ದಂಧೆಯನ್ನ ನಡೆಸ್ತಿದ್ದಾರೆ. ಅಕ್ರಮ ಮಟ್ಕಾ ದಂಧೆಕೋರರ ಮುಖವಾಡ ಬಯಲಿಗೆ ತಂದಿದ್ದೇ ನಿಮ್ಮ ರೆಬೆಲ್ ಟಿವಿ. ಕಾನೂನು ಕ್ರಮ ಜರುಗಿಸುವಂತೆ ಅಧಿಕಾರಿಗಳಿಗೆ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ. ಇದು ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. ದಂಧೆಕೋರರ ಮುಖವಾಡ ಬಯಲಿಗೆ ತಂದಿದ್ದೇ ನಿಮ್ಮ ರೆಬೆಲ್ ಟಿವಿ. ನೋಡಿ, ಆರಾಮಾಗಿ ಅಧಿಕಾರಿಗಳ ಭಯ ಇಲ್ಲ. ಹಾಗಾದ್ರೆ ಅಧಿಕಾರಿಗಳು ಇದ್ರಲ್ಲಿ ಏನಾದ್ರು ಕೈ ಜೋಡಿಸಿದಾರಾ? ಅವ್ರಿಗೇನಾದ್ರು ಕಮಿಷನ್ ಕೊಡ್ತಿದಾರಾ? ಮಹಾಲಿಂಗಪುರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ತಮ್ಗಿಷ್ಟ ಬಂದಂಗೆ ತಾವು ಈ ಅಕ್ರಮ ದಂಧೆಯನ್ನ ನಡೆಸ್ತಿದ್ದಾರೆ. ಹಾಗಾದ್ರೆ ಅಧಿಕಾರಿಗಳ ಭಯ ಇಲ್ಲದೆ ನಡೆಸ್ತಿದಾರ ಅಂತಂದ್ರೆ ಅಧಿಕಾರಿಗಳಿಗೆ ಏನಾದ್ರೂ ಕಮಿಷನ್ ಕೊಡ್ತಿದಾರಾ ಅಥವಾ ಅಧಿಕಾರಿಗಳೇ ಸಪೋರ್ಟ್ ಮಾಡ್ತಿದಾರಾ? ಕಾನೂನು ಕ್ರಮವನ್ನ ಜರುಗಿಸುವಂತೆ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಆ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ.